ಅಲ್ಲಲ್ಲೇ ನಮ್ಮೂರ್ ಜಾತ್ರೆ ಸನಿ ಬಂತಪ್ಪ, ಆದ್ರ ನಮ್ ನಾಟಕ ಕಲಿಬೇಕಂತ ಆಸೆ ಭಾಳ ಐತಿ. ಆದ್ರ ನಾಟಕ ಕಲ್ಸೋರು ಯಾರು ಇಲ್ಲ ಈಗ.
ಯಾಕೆ ಚಿಂತೆ ಮಾಡ್ತಿ? ಅಲ್ಲಿ ದಾರ ಯಾರು ಇರ್ತಾರ, ಬಾ ಹೋಗುಂ ಬಾ ಅಲ್ಲಿ.
ಜಾತ್ರೆ ಸನಿ ಬಂತು, ಏನೋ ತಯಾರಿನ ಮಾಡಿಲ್ಲ. ಇದು ನಾಟಕಾರ ಮಾಡ್ಬೇಕಂದ್ರೆ ಯಾರು ಕಲ್ಸೋರು ಸಿಗಲ್ಲ ಯಾರು ಮಾರ. ನನಗಂತೂ ತಲೆ ಹುಚ್ಚಿಡ್ದಂಗೆ ಆಗ್ಬಿಟ್ಟೈತೆ ನೋಡತ್ತ, ಏನು ಮಾಡೋದ?
ಅಲ್ಲ ಬೋ, ಯಾರೋ ಕೂತಾನ ಬಾ, ಅವನ ಕೇಳುಂ ಬಾ.
ನಡಿ, ಅವನಿಗೆ ಕೇಳೋಣ ನಡಿ. ನಮಸ್ಕಾರ ಏನಾರ.
ನಮಸ್ಕಾರ.
ನಮ್ಮೂರ್ ಜಾತ್ರೆ ಸನಿ ಬಂದೈತ್ರಿ, ನಾ ಹುಡ್ರೆಲ್ಲ ಕೂಡಿ ನಾಟಕ ಮಾಡ್ಬೇಕಂತ ಭಾಳ ಆಸೆ ಐತ್ರಿ. ಅದ್ರ ನಿಮ್ಮ ಊರಾಗ ಯಾರ ನಾಟಕ ಗಿಟಕ ಕಲ್ಸೋರ್ ಅದಾರೇನ್ರಿ ಗುರುಗಳು?
ಅಲ್ಲಿ ಗುಡ್ಯಾಗ ಒಬ್ರು ಗುರುಗಳು ಅದಾರ್ರಿ, ಅವ್ರು ಕಲಿಸ್ತಿರ್ಬೋದು ನೋಡಿ.
ಅಲ್ಲಿ ಗುರುಗಳು ಅದಾರಿ, ಕಲಿಸ್ತಾರ ಆತ.
ಹ್ಞೂ, ಅದ ಹ್ಞೂ ಕಲಿಸ್.
ಇಲ್ಲಿ ಯಾವ್ದೋ ಗುಡಿ ಕಾಣತೈತಿ ನೋಡು, ಬಹುಶಃ ಅವ್ರು ಅಂದಿದ್ದು ಗುಡಿ ಇದೇ ಇರ್ಬೇಕು, ಗುರುಗಳು ಇಲ್ಲೇ ಇಲ್ಲೇ ಇರ್ಬೋದು ನೋಡು ಬಹುಶಃ.
ಹ್ಞೂ.
ನಮಸ್ಕಾರಪ್ಪ, ಬರ್ರಿ.
ಹಿಂಗ್ರಿ, ನಮ್ಮೂರ್ ಜಾತ್ರೆ ಬಂದಿತ್ರಿ, ಎಲ್ಲ ಹುಡ್ರೆಲ್ಲ ನಾಟಕ ಮಾಡ್ಬೇಕಂತ ಭಾಳ ಆಸೆ ಇಟ್ಟಾರ್ರಿ, ಹಂಗೆ ಕಲಿಸಿ ಕೊಡ್ಬೇಕಂತ ನಿಮ್ಮ ಕಡೆ ಬಂದೆ.
ಹ್ಞೂ ಹ್ಞೂ. ಹ್ಞೂ. ಹೌದಾ?
ಹಾಂ.
ಹ್ಞೂ. ಅಂತೂ ಇಂತೂ ಇನ್ನ ನಾಟಕ ಮಾಡೋ ಹುಚ್ಚ ಐತಂದಂಗೆ ಆತು ನಮ್ಮ ಮಂದಿಗೆ.
ಐತಿ.
<laughs> ಚಲ್ ಚಲೋ ಆತ, ನಾಳೆ ಬರ್ರಿ. ಹ್ಞೂ, ಇದೇ ಸ್ಥಳಕ್ಕೆ ಇದೇ ಟೈಮಿಗೆ ಬರ್ರಿ, ನಾನು ನಿಮಗೆ ನಾಟಕ ಕಲಿಸ್ಕೊಡ್ತೀನಿ ಅಂತ.
ನಡಿ.
ನಮಸ್ಕಾರ.